ನಮಸ್ಕಾರ, ನಾನು HR Prabhakar. ಅಲ್ಲಮರು ಒಂದು ಕಡೆ ವಚನದಲ್ಲಿ ಹೇಳ್ತಾರೆ, ಸ್ತುತಿನಿಂದೆಗೆ ಕಿವುಡನಾಗಿರಬೇಕು, ಪರಧನ ಪರಸತಿಯರಿಗೆ ಅಂಧಕನಾಗಿರಬೇಕು, ವಾಕಿನಿಂ ಪರಬ್ರಹ್ಮವ ನುಡಿಯುವ ಕುತರ್ಕಿಗಳ ಎಡೆಯಲ್ಲಿ ಮಾಗಿಯ ಕೋಗಿಲೆಯಂತೆ ಮೂಗನಾಗಿರಬೇಕು, ಒಂದು ಎಂದು ಅರಿದಲ್ಲಿ ಸಂದೇಹವಿಲ್ಲದಿರಬೇಕು, ಗುಹೇಶ್ವರ ಲಿಂಗದಲ್ಲಿ ತನ್ನ ತಾ ಮರೆತಿರಬೇಕು ಅಂತ. ಏನಪ್ಪ ಇದರ ಅರ್ಥ ಅಂದರೆ, ಸಮಾಜದಲ್ಲಿ ಎಲ್ಲರಲ್ಲೂ ಬೆರೆತು ಜೀವಿಸಿ ಸಭ್ಯ ವ್ಯಕ್ತಿ ಅಂತ ಸೈ ಅನ್ನಿಸ್ಕೋಬೇಕು ಅಂತ ನಿಮಗನ್ಸಿದ್ರೆ ನೀವೇನು ಮಾಡಬೇಕು ಗೊತ್ತಾ ಅನ್ನೋದ್ರ ಬಗ್ಗೆ ಒಂದು ವಿವರಣೆಯನ್ನು ಈ ವಚನದಲ್ಲಿ ಹೇಳಲಾಗಿದೆ. ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ಅರ್ಥಗಳಿಂದ ಹೊರತಾಗಿ ವ್ಯಕ್ತಿತ್ವ ವಿಕಸನವ ಮಾರ್ಗದೆಡೆಗೆ ಅಲ್ಲಮ ನೀಡಿರುವ ಸಲಹೆಗಳು ಈ ವಚನದಲ್ಲಿ ವ್ಯಕ್ತವಾಗಿದ್ದಾವೆ. ಈ ವ್ಯಕ್ತಿತ್ವ ವಿಕಸನವಾಗಬೇಕಾದ್ರೆ ಏನು ಮಾಡಬೇಕು? ವ್ಯಕ್ತಿ ತನ್ನನ್ನು ಹೊಗಳುವವರಿಂದ ದೂರವಿರಬೇಕು. ಯಾರು ನಿಮ್ಮನ್ನು ಪದೇ ಪದೇ ಹೊಗಳ್ತಿರ್ತಾರೆ ಅಂತ ನಿಮಗನ್ಸುತ್ತೆ, ಆಗ you have to maintain some distance ಅನ್ನುವಂಥದ್ದು ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕು. ತನ್ನ ಸದ್ವಿಚಾರಗಳನ್ನು ಅನಗತ್ಯವಾಗಿ ಟೀಕಿಸುವವರನ್ನು ಗಮನಿಸಬಾರದು. ಅಂದರೆ ಯಾರು ಪದೇ ಪದೇ ಟೀಕೆ ಮಾಡ್ತಿರ್ತಾರೆ ಅಂತಹವರನ್ನು ಗಮನಿಸಬಾರದು. ಅಂದರೆ you have to ignore ಅನ್ನುವಂಥದ್ದು ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕು. ಹೊಗಳಿಕೆ ಮತ್ತು ತೆಗಳಿಕೆ ಎರಡೂ ಬಂದಾಗ ಕಿವುಡನಾಗಿರಬೇಕು. ಅಂದರೆ ಹೊಗಳಿದಾಗ ಹಿಗ್ಗದೆ, ತೆಗೆಳದಾಗ ಕುಗ್ಗದೆ ಇರುವಂಥ ಒಂದು ಕನ್ಸಿಸ್ಟೆನ್ಸಿಯನ್ನು ಮನುಷ್ಯ ಮೇಂಟೈನ್ ಮಾಡಬೇಕು ಅನ್ನುವಂಥದ್ದು ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಹಾಗೆ ಧನದಾಸೆ ಮತ್ತು ಕಾಮತೃಷೆಯಿಂದ ಮುಕ್ತನಾಗಿರಬೇಕು. ಯಾವಾಗಲೂ ಕೂಡ ಪರರ ವಸ್ತುವಿಗೆ ನಾವು ಆಸೆ ಪಡುವಂಥದ್ದಿರ್ಬೋದು ಅಥವಾ ಕಾಮತೃಷೆಯನ್ನು ಹೆಚ್ಚು ಮಾಡ್ಕೊಳ್ತಕ್ಕಂಥದ್ದಿರ್ಬೋದು. ಸೊ ಇದರಿಂದ ಮುಕ್ತನಾಗಿರಬೇಕು. ಹಾಗೆ ಮಾ ಗೃಧ ಕಸ್ಯ ಸ್ವಿಧನಂ ಅಂದರೆ ಪರಧನಕ್ಕೆ, ಬೇರೆಯವರ ಹಣಕ್ಕೆ ಹೊಂಚು ಹಾಕಬೇಡ ಅನ್ನುವಂಥ ಈಶೋಪನಿಷತ್ನ ಮೊದಲ ಶ್ಲೋಕ ನಮ್ಮನ್ನು ಸದಾ ಎಚ್ಚರಿಸ್ತಾ ಇರುತ್ತೆ. ಅಂದರೆ ಅರಿಯಲು ಅಸಾಧ್ಯವಾದ ಪರಬ್ರಹ್ಮದ ವಸ್ತುವನ್ನು ಅರಿತಿದ್ದೇನೆ ಅಂತ ಎಲ್ಲರೆದುರು ತರ್ಕ ಹೂಡುವ ಕುತರ್ಕಿಗಳು ಮಾತನಾಡುತ್ತಿರುವ ಸ್ಥಳದಲ್ಲಿ ಸುಮ್ಮನಿರಬೇಕು. ಅಂದರೆ ನಿನಗೇನೋ ಗೊತ್ತು ಅಂತ ನೀನು ಕುತರ್ಕಿಗಳ ಮುಂದೆ ಹೇಳ್ಕೋತ ಹೋದರೆ ಅವರು ನಿಮ್ಮನ್ನು ತರ್ಕಕ್ಕಿಂತ ಕುತರ್ಕಕ್ಕೆ ಈಡು ಮಾಡ್ತಾರೆ. ಅಂದರೆ ನಿಮ್ಮ ಜ್ಞಾನದ ಅರಿವು ಅವರಿಗಿಲ್ಲದಾದಾಗ ಅವರೇನು ಮಾಡ್ತಾರೆ ಅಂದರೆ ಕುತರ್ಕ ಮಾಡಲಿಕ್ಕೆ ಶುರು ಮಾಡ್ತಾರೆ. ಹಾಗಾಗಿ ಅಂತಹವರ ಮುಂದೆ ಸುಮ್ಮನಿರಬೇಕು, ಪ್ರತಿಕ್ರಿಯಿಸಬಾರದು. ಅವರೇನೇ ರಿಯಾಕ್ಷನ್ ಕೊಟ್ಟರು ನೀವು ಅದಕ್ಕೆ ರಿಯಾಕ್ಷನ್ ಮಾಡಬಾರ್ದು ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಹಾಗೆ ಹೇಗೆ ಸುಮ್ಮನಿರಬೇಕು ಅಂದರೆ, ಅಂಥವ್ರ ಮುಂದೆ, ಕುತರ್ಕಿಗಳ ಮುಂದೆ ಹೇಗೆ ಸುಮ್ಮನಿರಬೇಕು ಅಂದರೆ, ಮಾಗಿಯ ಕೋಗಿಲೆಯ ಹಾಗೆ ಮೂಗನಾಗಿರಬೇಕು. ಸೊ ಮಾಗಿ ಕಾಲದ ಚಳಿಯಲ್ಲಿ ಕೋಗಿಲೆ ಬೆಚ್ಚನೆಯ ತನ್ನ ಗೂಡಿನಲ್ಲಿ ಹೇಗೆ ಕುಳಿತಿರುತ್ತೋ ಹಾಗೆ ನೀವು ಹೊರಗೆ ಬರದ ಹಾಗೆ, ಅಂದರೆ ಅಂಥವರ ಮುಂದೆ ಬಾಯಿ ಬಿಚ್ಚಿದ ಹಾಗೆ ಮೂಗನಾಗಿರಬೇಕು, ಸೈಲೆಂಟ್ ಆಗಿರಬೇಕು. ಸ್ವಂತ ವಿವೇಚನೆಯಿಂದ ತೆಗೆದುಕೊಂಡ ಒಂದು ಸ್ಥಿರವಾದ ನಿಲುವಿನಲ್ಲಿ ಬದ್ಧತೆ ಇರಬೇಕು. ನೀವೇನು ಡಿಸಿಷನ್ ತಗೋತೀರಿ, ಏನು ನಿಲುವಿನಲ್ಲಿ ನೀವು ಅದನ್ನು ಮುಂದುವರಿಸಬೇಕು ಅಂದ್ಕೋತೀರಿ, so you should be stick on that. ತಾನು ಈ ಜೀವ ಜಗತ್ತಿನಲ್ಲಿ ಒಂದು ಬಿಂದು ಅಂತ ಅಂದುಕೊಂಡು ಸಂದೇಹಕ್ಕೆ ಆಸ್ಪದವಿಲ್ಲದಂತೆ ಇರಬೇಕು. ತನ್ನ ಅಂತಃಶಕ್ತಿಯಲ್ಲಿ ದೃಢನಂಬಿಕೆಯಿಂದ ನೆಲೆ ನಿಂತಿರಬೇಕು. ಅಂದರೆ ಈ ರೀತಿಯ ಅಂಶಗಳನ್ನು ನಾವು ಸಮಾಜದಲ್ಲಿ ಹೇಗೆ ಬದುಕಬೇಕು ಅನ್ನುವಂಥದ್ದನ್ನು ಈ ವಚನ ನಮಗೆ ಹೇಳ್ಕೊಡ್ತಾ ಹೋಗುತ್ತೆ. ಹಾಗಾಗಿನೇ ಈ ಸಮಾಜದಲ್ಲಿ ನಾವು ಯಾರ ಮುಂದೆ ಹೇಗಿರಬೇಕು ಅನ್ನುವಂಥದ್ದನ್ನು ಕಲಿಬೇಕಾದ್ರೆ ನಮಗೆ ಜೀವಮಾನ ಪೂರ್ತಿ ಬೇಕಾಗತ್ತೆ. ಹಾಗೆಯೇ ಯಾವ ಪದವನ್ನು ಮಾತಾಡಬೇಕು ಅನ್ನುವಂಥದ್ದು ನಾವು ಹೇಗೆ ಕಲಿತೀವೋ, ಯಾವ ಪದವನ್ನು ಮಾತನಾಡಬಾರ್ದು, ಯಾರ ಬಳಿ ಹೇಗೆ ಮಾತಾಡಬೇಕು ಅಂತ ಕಲಿಯೋದಿದೆಯಲ್ಲ, ಅದು ಇಡೀ ಬದುಕಿಗೆ ಆಗುವಷ್ಟು, ಇಡೀ ಬದುಕಿನ ಕಾಲ ನಮಗೆ ಬೇಕಾಗತ್ತೆ. ಅಂದರೆ ಅಷ್ಟು ಸಮಯ ಆದರೂ ನಾವು ಕಲೀಲಿಕ್ಕೆ ಸಾಧ್ಯನೇ ಇಲ್ಲ. ಬದುಕು ಅನ್ನುವಂಥದ್ದು ಅಷ್ಟು ದೊಡ್ಡದು ಅನ್ನುವಂಥದ್ದು. ಸೊ ಇಲ್ಲಿ ಒಂದು ಪದಪ್ರಯೋಗ ಮಾಡಿದ್ದಾರೆ, ಮಾಗಿಯ ಕೋಗಿಲೆಯಂತೆ ಮೂಕನಾಗಿರಬೇಕು. ಅಂದರೆ ಅದರ ಅರ್ಥ ಮಾಗಿಯ ಕೋಗಿಲೆ ಅಂತ ನಾನು ಆಗಲೇ ಹೇಳಿದ ಹಾಗೆ ಈ ಉದಾಹರಣೆ ಯಾಕೆಂದರೆ ಕೋಗಿಲೆ ಚಳಿಗಾಲದಲ್ಲಿ ಹೊರಗಡೆ ಬರೋದಿಲ್ಲ, ಬೆಚ್ಚನೆಯ ಜಾಗದಲ್ಲಿ ಕುಳಿತು ಸುಮ್ಮನಿರುತ್ತೆ. ಚಳಿಗಾಲ ಅಂದರೆ ಮಾಗಿಯು ಮುಗಿದ ನಂತರ ಬರುವ ವಸಂತ ಋತುವಿನಲ್ಲಿ ಹೊರಬಂದು ಎಂದಿನಂತೆ ಕೋಗಿಲೆ ಹಾಡಲಿಕ್ಕೆ ಶುರು ಮಾಡುತ್ತೆ. ಅಂದರೆ ತನಗೆ ತಕ್ಕುದಲ್ಲದ ಪರಿಸರದಲ್ಲಿ ತೆಪ್ಪಗಿದ್ದು ತನ್ನತನವನ್ನು ಉಳಿಸ್ಕೊಂಡು ಉತ್ತಮ ವಾತಾವರಣ ಸೃಷ್ಟಿಯಾದಾಗ ಉಲಿಯುವ ಕೋಗಿಲೆಯ ಉಪಮೆಯನ್ನು ಇಲ್ಲಿ ವಚನಕಾರರು ಉಪಯೋಗಿಸಿದ್ದಾರೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಈ ವಚನದ ವಿಸ್ಮಯ, ಎತ್ತಣ ಮಾಮರ, ಎತ್ತಣ ಕೋಗಿಲೆ, ಎತ್ತಣಿಂದೆತ್ತ ಸಂಬಂಧವಯ್ಯ ಅಂತ ನಾವೇನು ಮಾತನಾಡ್ತೀವಿ, ಹಾಗೆ ಅಲ್ಲಮನಿಗೆ ಬೆರಗು ಹುಟ್ಟಿಸಿದ ಕೋಗಿಲೆ ಅಲ್ಲಮನ ಪ್ರಿಯ ಪಕ್ಷಿಯೇ ಆಗಿದ್ದೀತು ಅನ್ನುವಂಥದ್ದನ್ನು ನಾವಿಲ್ಲಿ ಅರ್ಥೈಸ್ಕೊಳ್ಬಹುದು ಅಂತ ಹೇಳ್ತಾ ಇವತ್ತಿನ ಅಲ್ಲಮ ಪ್ರಭುವಿನ ಈ ವಚನದ ವ್ಯಾಖ್ಯಾನದೊಂದಿಗೆ ಇವತ್ತಿನ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ಕಂತಿನಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.